ಹಾ, ನಿಮ್ ಟವಲ್ದಾಗ ನಿಮ್ ಫೋನೇ ಕಟ್ರಿ.
ನಿಮ್ಮ ಸಂಗಿನ ಟೈವಲ್ವನ್ನು ತಗೋರಿ, ಅಲ್ಲೇ ಕಂಬಿ ಕಟ್ಟಿಬಿಡ್ರಿ.
ಹಾ ಹಾ, ಹೌದು,
ದಯವಿಟ್ಟ ನಿಮ್ಮ ಹೇಳ್ದವ್ರ
ನಿಮ್ ಯಾಳ್ದವ್ರ
ಸರ ಕಟ್ಟಿಬಿಡ್ರಿ.
ಹೇಳೋಕ್ಕಿಂತ ಮೊದಲು ಕಟ್ಟಿ ಬಿಡ್ರಿ, ಆಮೇಲೆ ಸಿಕ್ಕ್ರೆ ಭಾಳ ಡೇಂಜರ್ ಐತಿ ಮತ್ತೆ.
ಇಲ್ಲ ಅವ್ರು ಯಾರು ಊಟಕ್ಕೆ ಹೋಗ್ಯಾರ ಹೋಲ್ರಿ, ನಿಮ್ಮ ಯಾವ್ದಾರ ಪೈಲ ಕಟ್ಟಿಬಿಡ್ರಿ ಈಗ.
ಹಾ, ನಿಮ್ಗೆ ಗೊತ್ತೈತಲ್ಲ, ನಿನಗೆ ಮೊದಲು ಬಂದಿರ್ತಾವ ಸೂಚನೆ. ನಾವು ಕಟ್ಟು ನೋಡ್ರಿ.
ದಯವಿಟ್ಟ ಬೇಗ ಬೇಗ ಟೈಮ್ ಪಾಸ್ ಮಾಡಬೇಡ್ರಿ ಸರ. ಈ ಮ್ಯಾಲದವ್ರು ಇಲ್ಲರ್ರಿ, ಇನ್ನ ಲೇಟ್ರಿ ಇಲ್ಲಾರ ಒಂದು ಹಾಡ ಅನ್ನಕಸ್ತಂತ ಬೇಕಾರ.
ಎಷ್ಟೋ ತುಂಬ್ತಾರ್ರಿ, ಅದೇನ ಉಂಡು ಬರ್ಬೇಕು ಬಡ ಬಡ ಮಿಂಚಾಕ.
ಎಲ್ಲರೂ ಶಾಂತ ರೀತಿಯಿಂದ.
ಕಾಕರ್ ಡಾಲು ಸಣ್ಣದಿಲ್ರಿ, ಮ್ಯಾಗೂ ಸಣ್ಣ ಇಲ್ಲ, ಮ್ಯಾಲ ಮಾಸ್ತರ್ಗೂ ಸಣ್ಣವ್ರಿಲ್ಲ,
ಹಾ,
ಹೌದಾ?
ಎಲ್ಲ ನಾನ ಅನ್ನುವಂಥ ಕಲಾವಿದರ.
ಜ್ಞಾನ ಪಂಡಿತರು ಕೂಡ್ಯಾರ.
ಮ್ಯಾಲಿನವ್ರು ಬಂದ್ರಿ ಊಟ ಮಾಡಿ ಮ್ಯಾಲ ಬರ್ರಿ, ಮೊಬೈಲ್ ಕಟ್ರಿ ಬರ್ನ.
ಬರ್ಲಿ, ಎಟ್ಟು ಉಣ್ತೀರಿ ಅದು ಬರ್ಲಿ, ಟೈಮ್ ಎತ್ತಾಗತ್ತೈತಿ ನಿನಗರೆ.
ಯಾವಾಗ ನಾಳೆ ಬರ್ತಾರನ್ರಿ?
ನೀವ ಹಾಡುವಂಥವ್ರು ಸ್ಟೇಜ್ ಮೇಲೆ ಇರಬೇಕು, ಪುರಾಣ ಕಿತ್ತಕ್ಕವರು ತೆಳಗಿರ್ಬೇಕು. ಮತ್ತೀಗ ಒಬ್ರು ಎದ್ದು ಹೋಗೋದು ಒಬ್ರು ಬರೋದು ಯಾರು ಮಾಡಂಗಿಲ್ಲ ದಯವಿಟ್ಟ.
ಮತ್ತೊಂದು ದಯವಿಟ್ಟ ಈಗ ಆ ಕಡೆ ಈ ಕಡೆ ಎಲ್ರಿ ಹೋಗಿ ಬರೋದ್ರ ಬರ್ರಿ.
ಹಾ,
ಬೆಳಗಿನ 5:30 ತನಕ ಹೊರಗೆ ಒಂದಕ್ಕೆ ಹೋಗ್ತೇನ್ರಿ ಅಲ್ಲಿ ಹೋಗ್ತೇನೆ ಅಂತ ಒಟ್ಟ ಅವಕಾಶ ಇಲ್ಲ,
ಮತ್ ಒಂದಕ್ಕದು ಹೋಗುದಾತರ ಹೆಂಗ್ ಮಾಡುದ್ರಿ?
ಒಟ್ಟ ಅವಕಾಶ ಇಲ್ಲ. ನನ್
ಕಮಿಟಿ ಅವ್ರಿಗೆ ಹೇಳ್ದಾಗ.
ನಮಗ ತಡ್ಕೋದಾಗೋದಿಲ್ರಿ.
ಯಾವ ರೆಕಾರ್ಡಿಂಗ್ ಇಲ್ಲ, ಏನಿಲ್ಲ. ಇದ ಸಿದ್ಧರ ಜಾಗ ಐತಿ, ಬಂಡರ ಜಾಗ ಐತಿ, ಯಾರಿಗೂ ಯಾರು ಅನ್ಯಾಯ ಮಾಡಂಗಿಲ್ಲ. ಒಂದ್ ಬಿಟ್ಟ ಇಬ್ಬರು ಮೂರು ಮಂದಿ ಕಮಿಟಿ ಅವ್ರು ಅದಾರ. ನಿಮ್ಮ ರೆಕಾರ್ಡಿಂಗ್ ಫೋನ್ ಆಪಿನ ಬೇಡ, ಎಲ್ಲ ಮೊಬೈಲ್ ಸ್ವಿಚ್ ಆಫ್ ಆಗಬೇಕು. ಕಮಿಟಿ ಅವ್ರನ್ನ ಕೇಳಾರ್ದ ಹೊರಗೆ ಹೋಗುವಂತಿಲ್ಲ.
ಹಾ, ನಿಮಗ್ ಹೇಳ್ರಿ ನೀವರೇ ಬಿಡ್ತಿರಲ್ಲ. ಹ್ಞೂ, ಮತ್ ನಮಗ ಇದು ಆಗಲ್ರಿ, ಬಿಡ್ಬೇಕಾಕೈತಿ ಹೊರಗ.
ಹನುಮಂತ, ನಾ ಬೇರೆ ಮಾತಾಡ್ತೇನೆ ಗಪ್ಕೊಂಡು.
ಹೇಳ್ರಿ ಸರ್, ಆಮೇಲೆ ಮಾತಾಡಕ್ರಿ. ಈಗ ಮಾತಾಡ.
ಬಂದ್ರಿಲ್ರಿ ಎಲ್ಲಾರು ಬಂದ್ರಿ ಸರ? ಪೊಲೀಸ್ ಸರ ಮೊಬೈಲ್ ಕಟ್ಟಾಕ್ರಿ. ಎರಡು ಮೇಳದವ್ರು ಬಂದಾರ್ರಿ, ನಿಮ್ಮ ಮೊಬೈಲ್ ಕಟ್ಟಾಕ್ರಿ.
ಅವ್ರು ಫೋನ್ ಚೆಕ್ ಮಾಡ್ರಿ ಅಲ್ಲ, ನಮ್ಮನ್ನು ಚೆಕ್ ಮಾಡ್ರಿ ಆದ್ರೆ. ಹಾ,
ಕಟ್ಟಿ ಬಿಡಪ್ಪ, ಟಾವೆಲ್ದಾಗ ಅಲ್ಲಿ ಕಟ್ಟಿ ಬಿಡು ಮ್ಯಾಲ.
ಅವು ಸಣ್ಣ ಸಣ್ಣ ಕೀಪ್ಯಾಡ್ ಸೆಟ್ ಇಟ್ಕೊಂಡ್ ಬಂದಿರ್ತಾರೆ, ಕಿಶ್ಯಾಗ ಗೊತ್ತಾಗೋದಿಲ್ಲ. ಎಲ್ಲ ಚಂದ ಚೆಕ್ ಮಾಡ್ರಿ ನೀವು. ಹಾ, ಯಾಕಂದ್ರ ಡಾಲ್ ಐತಿ ಅಲ್ಲಿ ಮಿಂಚಾತೈತಿ. ಹಾ, ಗಡ್ಯಾ ಸರ್ ಕೈಯಾಗ ಗಡ್ಯಾಳ ಫೋನ್ ಬೇರೆದಾವ ನೋಡ್ರಿ, ಅವನು ಬಿಚ್ಕೋರಿ. ಏ ಮತ್ತೆ ಕರೆ ಐತಿ. ಹಾ, ಅವಕ್ಕೂ ಫೋನ್ ಬರ್ತಾವ, ವಾಟ್ಸಾಪ್ ಫೇಸ್ಬುಕ್ ಎಲ್ಲ ಬರ್ತೈತಿ ಅದ್ರಾಗ.
ಈಗ ನೋಡ್ರಿ, ನಮ್ಮ ಕಮಿಟಿಯವ್ರು ಹೇಳಕತ್ತಾರ, ಇಷ್ಟೊಂದು ಭದ್ರತೆಯಿಂದ ಕಮಿಟಿ ನಿಮಗೆ ನಿರ್ಣಯ ಕೊಟ್ಟ ಮ್ಯಾಲ ಯಾರ ಕಡೆ ಮೊಬೈಲ್ ಒಂದು ಸಿಕ್ಕಂಗ ಆದ್ರ ಪಾಯಿಂಟ್ ಗೆದ್ದಿದ್ರು ಫೇಲ್ ಆಕತಿ.
ಹಾ,
ಏ ನೇರವಾಗಿ ಕಮಿಟಿ ಅವ್ರು ಎಲ್ಲಾರು ಕೂಡಿ ಅವ್ರಿಗೆ ಡಾಲ್ ಎದುರಾಳಿ ತಂಡಕ್ಕೆ ಡಾಲ್ ಕೊಡ್ಬೇಕ್ರಿ ಸಂತ್ರ.
ಹೌದಾ?
ಹೌದ್ರಿ, ಬೆಳಿಗ್ಗೆ ಅದನ್ನ ಫೈನಲ್ ರೀ. ಆದ್ರ ಈಗ ಮೊಬೈಲ್ ಸಿಕ್ಕ ನಂತರ ಅವ್ರ ಪಾಯಿಂಟ್ ಫೇಲ್ ರೀ.
ಫೈನಲ್ ಹಾ,
ಸಿಕ್ಕಂದ್ರೆ ಯಾವ್ದೇ ಮ್ಯಾಲಕ್ಕೆ ಸಿಗಲಿ, ಅದ ಎರಡು ಮ್ಯಾಲ ನಮ್ಮವಣ ಅಷ್ಟು ನಿಯಮಬದ್ಧವಾಗಿ ನಡ್ಕೋಬೇಕು ಎರಡು ಮ್ಯಾಲದವ್ರು.
ಯಾಕಪ್ಪ ಅಂತಂದ್ರೆ ಸೌದತ್ತಿ ಮೇಳದವ್ರು ಏನೋ ಒಂದು ಹಾಸ್ಪಿಟಲ್ದಲ್ಲಿ ಒಬ್ರ ಯಾರೋ ಪೇಷಂಟ್ ಅದಾರತ್ತ, ಏನೋ ಎಮರ್ಜೆನ್ಸಿ ಫೋನ್ ಬತ್ತಂದ್ರೆ ಎತ್ತಿರಿ ಅಂತೇಳಿ ನನ್ನ ಕೈಯಾಗ ಕೊಟ್ಟಾರ. ನನ್ನ ಕೈಯಾಗ ಇಟ್ಕೊಳ್ಳಂಗಿಲ್ಲ, ಕಮಿಟಿ ಅವ್ರ ಕೈಯಾಗ ಕೊಡ್ತಾನೆ.
ಕೊಡ್ರಿ, ನಮ್ಮ ಕಮಿಟಿ ಅವ್ರ ಕಡೆಗೆ ಕೊಡ್ರಿ. ನಾವು ಅದನ್ನ ಪೂರ್ಣ ವಿಷಯ ಕೇಳ್ಕೊಂಡು ನಾವು ಮಾತಾಡ್ತೀವಿ ಮುಂದದು.
Okay okay.
ಏನ ಅದು ಅಂತ ಪ್ರಸಂಗ ಇದ್ರೆ ಅನಿವಾರ್ಯ ನಮ್ಮ ಕೈನಿ ಕಾಣ್ಬೇಕದ.
ಅದು ದವಾಖಾನೆಗೆ ಇದಾರ ಅಂತಾರೆ.
ಆಯ್ತಾಯ್ತು, ಅದು ಅಂತ ಅನಿವಾರ್ಯ ಪರಿಸ್ಥಿತಿಗೆ ಒಪ್ಪಣು.
ಫೋನ್ ಬತ್ತಂದ್ರ ಹಾ,
ನಮ್ಮ ಕಡೆ ಇರ್ಬೇಕದ. ಉಳಿದವ್ರು ನಿಮ್ಮ ಎರಡು ಮೇಲೆ ಅವ್ರ ಕಡೆ ಕಮಿಟಿ ನಿರ್ಣಾಯಕರ ಕಡೆ ಕೊಡಂಗಿಲ್ಲ.
ನಾ ಕೊಡಂಗಿಲ್ಲ, ನಾ ಇಟ್ಕೊಂಗಿಲ್ರಿ, ನಿಮ್ಮ ಕೈಯಾಗ ಕೊಡ್ತೇನ್ರಿ.
ಆಯ್ತಾಯ್ತು, ಕೊಡ್ರಿ ನಮ್ಮ ಕಡೆ.
ಹಾ, ಸಿದ್ಧಾನ್ ಕೊಡಲ್.
ಸಭಾ ಶಾಂತ ರೀತಿ ಕಾಪಾಡ್ರಿ. ಹಾ, ಎಲ್ಲ ಆಗ್ಯಾವ್ರಿ. ಮೊಬೈಲ್ ಇಲ್ಲ
ಮೊಬೈಲ್ ಕಟ್ರಿ ಸೌದತ್ತಿ ಮ್ಯಾದವ್ರ.
ಕಟ್ಟಾತೇವ್ರಿ ಈಗ. ಇವ ಭಾಳ ಜಗ್ ಬ್ಯಾಡ್ರಿ ಹಂಗ್ರಿ ಸರ್. ಸರ್ದೊಂದು ಇಸ್ಕೊಂಡ್ ಕಟ್ರಿ ಹಂಗೆ.
ಹಲೋ ಎಲ್ಲ ಭಕ್ತಾದಿಗಳು ಹಲೋ ಹಲೋ.
ಈಗಾಗಲೇ ಕಮಿಟಿಯವರ ಹೇಳಿದ ಪ್ರಕಾರ ಇನ್ನು ಮುಂದೆ ಯಾರ ಹತ್ರ ಮೊಬೈಲ್ ಸಿಕ್ಕರು ಕೂಡ ನೇರವಾಗಿ ಕಮಿಟಿ ನಿರ್ಣಯವೇ ಕೊನೆ ನಿರ್ಣಯ.
ಹೌದು
ಏನು ಕಮಿಟಿ ಅವ್ರು ಡಿಸಿಷನ್ ತಗೋತಾರಲ್ಲ ಆ ಪ್ರಕಾರ ಎರಡು ಮೇಳದವರು ಒಪ್ಪಿಗೆ ಕೊಡಬೇಕು.
ಹೌದು. ಹಾ
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತೋದಯವಾಯಿತು,
ಯಾವ ಹೌದು
ಹೌದು.
ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಹೌದು ಹೌದ್ರಿಪ್ಪ.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವದ ಉತ್ಪತ್ತಿ ಆಯಿತು.
ಹೌದು ಹೌದು.
ಆ ಓಂಕಾರವೆಂಬ ಪ್ರಣವವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ, ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ ಯಾವತ್ತು ಬೆಳಗಾವಿ ಜಿಲ್ಲೆಯ
ಹೇಳುತ್ತಾ ಜಿಲ್ಲೆಯ
ತಾಲೂಕು ಮೂಡಲಿಗೆ ಆಗಿತ್ತು ಅಥವಾ ಗೋಕಾಕ್ ಆಗಿತ್ತು ಗೊತ್ತಿಲ್ಲ. ಗೋಕಾಕ ತಾಲೂಕಿನ ಸುಕ್ಷೇತ್ರ ಬಳೋಬಾಳ ಗ್ರಾಮದ ಶ್ರೀ ಗುರುಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾತ್ರಿ ಜಾಗರಣ ಕಾರ್ಯಕ್ರಮ ನಿಮಿತ್ತವಾಗಿ ಎರಡು ಕಲಾ ತಂಡಗಳನ್ನು ಆಹ್ವಾನ ಮಾಡಿಕೊಂಡಿದ್ದಾರೆ.
ತಾಲೂಕಿನ ಹೌದು ಹೌದು ಹೌದು
ಯಾವ ಬೆಳಗಾವಿ ಜಿಲ್ಲೆ ಸವದತ್ತಿಯ ತಾಲೂಕಿನ ಸವದತ್ತಿ ಪಟ್ಟಣದ ಶ್ರೀ ರೇಣುಕಾದೇವಿ ಡೊಳ್ಳಿನ ಗಾಯನ ಸಂಘ ನಮ್ಮ ಯಾಕಪ್ಪ ಅಂತಂದ್ರೆ ಒಂದು ಭಂಡಾರ ಶಕ್ತಿ ಹೆಂಗೈತಪ್ಪ ಅಂತಂದ್ರೆ ಇವತ್ತ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡ್ತಿದ್ರು ಕೂಡ ಆ ಭಂಡಾರ ಆಸೆ ಅವ್ರಿಗಿನ್ನ ಬಿಟ್ಟಿಲ್ಲ.
ಹೌದು. ಹೆಂಗ್ರಿಪ್ಪ? ಹೌದು ಹೌದ.
ಆ ಸೇವೆ ಯಾವ ಸಿಂಧನೂರಲ್ರಿ, ಬಳ್ಳಾರಿ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ನಮ್ಮ ಮುತ್ತು ಸರ್ ಅವರು ಕೂಡ ಆ ಭಂಡಾರ ಮೇಲೆ ಆಸೆ, ಒಂದು ಭರವಸೆ, ಒಂದು ಭಕ್ತಿ ಇಟ್ಟುಕೊಂಡ ಆ ಸೇವೆಯನ್ನ ಯಾವಾಗ ರಜಾ ಇರ್ತಿರ್ಲಿ ಆ ರಜದ ಟೈಮದೊಳಗೆ ತಮ್ಮ ಸೇವೆಯನ್ನ ಸತತವಾಗಿ ಮಾಡ್ತಾ ಬರ್ತಿರ್ತಕ್ಕಂಥ ನಮ್ಮ ಮುತ್ತುಸರ್ ಮೇಳಾಗಲಿ, ಅದೇ ರೀತಿಯಾಗಿ ಯಾವ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಕಸಬಾ ಜಂಬಿಗೆ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ನಮ್ಮ ಮಂಜುನ ಒಳ್ಳೆಯ ಕಲಾವಂತರು.
ಹೌದು ಹೌದು
ಯಾಕಪ್ಪ ಅಂತಂದ್ರೆ ಇವತ್ತು ಹೆಣ್ಣ ಗಂಡ ಹಾಡ್ತಾರೋ, ಈ ಕಡೆ ಮಾರ್ಗನ ಹಾಡ್ತಾರೋ, ಒಳ್ಳೆ ಒಂದು ಗುರುವಿನ ಶಿಷ್ಯ ಮಕ್ಕಳಾಗಿರ್ತಕ್ಕಂಥ ಯಾವ ಶಿವನಿಗೆ ಶಿವರಾಯ ಮಾಸ್ತರ್ ಶಿಷ್ಯ ಮಕ್ಕಳು ಒಳ್ಳೆ ಕಲಾವಂತ, ಒಳ್ಳೆಯ ಧ್ವನಿ ಇಟ್ಟುಕೊಂಡ ಏರ ಪದ್ಯವನ್ನು ಹಾಡ್ತಾ ಬಂದಿರತಕ್ಕಂಥ ನಮ್ಮ ಮಂಜು ಅನ್ನೋರ ಮೇಲೆ ಕೂಡ ಎರಡೂ ಕಲಾ ತಂಡಗಳನ್ನು ಈ ಗ್ರಾಮಕ್ಕೆ ಆಹ್ವಾನ ಮಾಡಿಕೊಂಡಿರ್ತಕ್ಕಂಥ ಯಾವ ಬಳೋಬಾಳ ಗ್ರಾಮದ ಗ್ರಾಮಸ್ಥರಿಗೆ ಧನ್ಯವಾದಗಳು.
ಹೌದು ಹೌದು ಹೌದು
ಅದಕ್ಕೆ ಇವತ್ತಿನ ಏನಾಗಿದೆಪ್ಪ ಅಂತಂದ್ರೆ ಈ ಎರಡು ಕಲಾ ತಂಡಗಳನ್ನು ಬರಮಾಡಿಕೊಂಡ ಆ ಕಲಾ ತಂಡದೊಳಗೆ ಮಧ್ಯ ಸ್ಪರ್ಧೆ 18 ಪುರಾಣಗಳ ಮುಖಾಂತರ ಒಂದು 5 ಫುಟ್ಟಿನ ಡಾಲ, ಒಂದು 3 ಫುಟ್ಟಿನ ಡಾಲ ಇಟ್ಟು ಒಂದು ಸ್ಪರ್ಧೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಹೌದು
ಹೌದ್ರಿಪ್ಪ.
ಆ ಸ್ಪರ್ಧೆಯ ನಿಯಮಗಳು ಹೆಂಗದಾವಪ್ಪ ಅಂತಂದ್ರೆ ಕಮಿಟಿಯು ಹಾಗೂ ಈ ನಿರ್ಣಾಯಕರ ಮುಖಾಂತರ ಒಳ್ಳೆ ಚರ್ಚೆಯನ್ನ ಇಟ್ಕೊಂಡು, ಯಾಕಪ್ಪ ಅಂತಂದ್ರೆ ಇವತ್ತ ನಾ ಬರೋದು ಬಹುಶಃ 5ನೇ ವರ್ಷ ಕಾಣ್ತೈತಿ.
ಹೆಂಗ್ರಿ ಗುರುಜಿ ಅವರ? ಹಾ ಹೌದು. ಹೌದು ಹೌದ್ರಿಪ್ಪ, ನಮ್ಮದ ನಿಮ್ಮದ ಸೇಮ್ ಐತ್ರಿ.
ನೀ ಎಲ್ಲಿ ಬೇಕಲ್ಲಿ ತಿರುಗಾಡ್ತಿ ಬಿಡಪ್ಪ.
ನಂದು 5 ವರ್ಷ ಆತ್ರಿ, ಬ್ಯಾಸರ ಆಗಿನಿ ಟೇಜಿ.
ಮಧ್ಯೆ ಒಂದು 2 ವರ್ಷ ಏನಪ್ಪಾ ಅಂತಂದ್ರೆ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ನಾಗು ಸರ್ ಅವರು ಒಂದು 2 ವರ್ಷ ಕಮಿಟಿ ನನ್ನ ಮುಖಾಂತರನೇ ಇಲ್ರಿ ಸಂತರ ಮತ್ತು ನಾಗು ಮಾಸ್ತರ್ನ ಕಳಿಸ್ರಿ ಓಕೆ ಅಂತ ಕೂಡಲೇ 2 ವರ್ಷ ಅವ್ರನ್ನ ಕಳ್ಸಿದ್ನಿ.
ಹಾ
ಆದರೂ ಕೂಡ ಮತ್ತೆ ಗುರುಸಿದ್ದೇಶ್ವರ 5ನೇ ವರ್ಷಕ್ಕೆ ಮತ್ತೆ ನನ್ನ ಕರ್ಸ್ಕೊಂಡನಪ್ಪ ಅಂತಂದ್ರೆ ಏನೋ ಪೂರ್ವಜನ್ಮ ಪುಣ್ಯ ಐತಿ, ಈ ಭಂಡಾರದೊಳಗೆ ಸೇವೆ ಮಾಡುವಂಥ ಪುಣ್ಯ ಐತೆ ಅನ್ನುವಂಥ ತಿಳ್ಕೊಂಡ.
ಹೌದ್ ತಿಳ್ಕೊಂಡು
ಯಾಕಪ್ಪ ಅಂತಂದ್ರೆ ಎರಡೂ ಕಲಾವಂತರಿಗೆ ಹೆಂಗೆ ಪ್ರಶ್ನೆ ಮಾಡ್ಬೇಕು, ನಿಯಮಗಳ ಹೆಂಗದಾವಪ್ಪ ಅಂತಂದ್ರೆ, ಎರಡೂ ಮೇಳದವರು 18 ಪುರಾಣದಲ್ಲಿ ಹಾಡಬೇಕು, ಮಾತಾಡಬೇಕು, ಘರ್ಷಣೆ ಮಾಡಬೇಕು.
ಹೆಂಗ್ರಿಪ್ಪ? ಹೌದು. ಹೌದು. ಹೌದು.
ಇನ್ನು ಹಾಡುವಂಥ ಸಂದರ್ಭದೊಳಗೆ ಎರಡೂ ಕಲಾ ತಂಡದವರು ಯಾರೂ ಅವಾಚ್ಯ ಶಬ್ದಗಳನ್ನು ಬಳಸಬಾರದು.
ನಮ್ಮ ಬಾಯಾಗ ಬರುದಿಲ್ಲ ಯಪ್ಪ ಅವು.
ಮಂದಿಗೆ ಎಲ್ಲಿ ಬರ್ತಾವು,
ಹೌದು,
ಬೇರೆದವ್ರು ಎಲ್ಲಿ ಬರ್ತಾವು?
ಬರುದಿಲ್ಲ.
ಅದಕ್ಕೆ ಅವಾಚ್ಯ ಶಬ್ದಗಳನ್ನು ಬಳಸಬಾರದು.
ಹಾ, ಹೌದು.
ಇನ್ನು ಪಾಳ್ಯಕ್ಕೆ ಒಂದು ಘರ್ಷಣೆ ಕೇಳಬೇಕು.
ಏನಂತ ಏನಂತ ಕೇಳುದು ಮತ್ತ?
ಅದಕ್ಕೆ ಯಾಕಪ್ಪ ಅಂತಂದ್ರೆ ಘರ್ಷಣೆ ಕೇಳಬೇಕು.
ಹಾ, ಹೌದು.
ಹೆಂಗಪ್ಪ ಅಂತಂದ್ರೆ ಘರ್ಷಣೆ
ಹೆಂಗ್ ಕೇಳುದ್ರಿಪ್ಪ?
ಉಪಪುರಾಣಗಳಲ್ಲಾಗಲಿ ಪುರಾಣಗಳಲ್ಲಾಗಲಿ ವೇದವ್ಯಾಸ ಇದ್ರ ಬತ್ತು ಇಲ್ದಿದ್ರ ಬತ್ತು ಘರ್ಷಣೆಗಳನ್ನು ಸಂಧಿಗೆ ಒಂದು ಘರ್ಷಣೆ ಮಾಡಬೇಕು.
ಹೌದು. ಹೌದು ಹೌದ್ರಿಪ್ಪ.
ಇನ್ನು ಪ್ರಶ್ನೆಗಳನ್ನು ಜಯಚಾಮರಾಜೇಂದ್ರ ಒಡೆಯರ ಹಾಗೂ ಗಲಗಲಿಯವರು ಬರೆದಿರುವಂಥ ಪುರಾಣದಲ್ಲಿ ಮಾತ್ರ ಮಾಡಬೇಕು.
ಹೌದು ಹೌದ್ರಿಪ್ಪ.
ವೇದವ್ಯಾಸ ಇದ್ದರೂ ಇಲ್ಲದಿದ್ದರೂ, ಭಾಗ ಇದ್ದರೂ ಇಲ್ಲದಿದ್ದರೂ ನಡೆಯುತ್ತದೆ.
ಹೌದು.
ವೇದವ್ಯಾಸ ಇದ್ರೂ ನಡಿತೈತಿ, ಇಲ್ದಿದ್ರು ನಡಿತೈತಿ.
ಇಲ್ಲ ಇಲ್ಲ ಇಲ್ಲ, ವೇದವ್ಯಾಸ ಇರಲೇಬೇಕು. 18 ಮಹಾಪುರಾಣ ಅಂತಂದ್ರೆ ವೇದವ್ಯಾಸ ಪ್ರಣೀತಿ ಇದ್ರೇನ ಅದು 18 ಹತ್ತತ್ರಿ, ಇಲ್ಲದ ಹತ್ತಂಗಿಲ್ರಿ.
ಇಲ್
ಹೌದು, ಟೀಕೆ ಮಾತಾ.
ಅದು ನಿರ್ಣಯ ಇರೋದು. 18 ಮಹಾಪುರಾಣಗಳಲ್ಲೇ ಹಾಡ್ಬೇಕ್ರಿ.
ಸಂದ್ರ ಸತ್ರ ಮತ್ ನಾ ಅದಕ್ಕೆ ಯಾವಾಗೈತೆ ಒಂದು ತಾಸ ಟೈಮ್ ಕೊಟ್ಟಿನ್ರಿ ನಾ.
ಅದಕ್ಕೆ ನಿಮಗೆ ಹೇಳಿದ್ರು ಈಗ.
ಇಲ್ರಿ, ಒಂದ್ ತಾಸ ಐತಿ. ನಾ ಕಮಿಟಿ ಮಾಡಕತ್ತೀನಪ್ಪ ಅಂದ್ ನನ್ನ ಕಮಿಟಿ ನಿರ್ಣಯ ಕೊನೆ ನಿರ್ಣಯ.
ಅದಕ್ಕೆ ಈಗ ನೀವು ಎಲ್ಲರಿಗೂ ಕೇಳ್ದಂಗ ನಾವು ಹೇಳಕತ್ತೀವಿ.
ಇಲ್ರಿ, ಮತ್ತೊಮ್ಮೆ ಚರ್ಚೆ ಮಾಡಿ ಹೇಳ್ರಿ. ನಾ ಮತ್ತೊಮ್ಮೆ ಏನೊಂದ್ ಸಂದ್ ಹಾಡ್ಲ್ರಿ ಬೇಕಾರ್ರಿ.
ಇಲ್ಲ ಇಲ್ಲ, 18 ಮಹಾಪುರಾಣಗಳಲ್ಲಿ ಹಾಡ್ಬೇಕಂತ ಇದು ಎನ್ವಿಲ್ಲ ಕೊಟ್ಟಿವಿ ನೋಡ್ರಿ.
ಇಲ್ರಿ,
18 ಮಹಾಪುರಾಣಗಳಲ್ಲಿ ಹಾಡ್ಬೇಕಂತ.
18 ಪುರಾಣಗಳನ್ನ ಹಾಡ್ಬೇಕ್ರಿ.
ಹಾ,
ವೇದ ವ್ಯಾಸ ಇದ್ರು ನಡಿತೈತಿ, ಇಲ್ದಿದ್ರು ನಡಿತೈತಿ. ಯಾಕಪ್ಪ ಅಂತಂದ್ರೆ ಜಯಚಾಮರಾಜರ ಒಡೆಯರ್ ಬರೆದಿರ್ತಕ್ಕಂಥ ಪುರಾಣಗಳು ವೇದವ್ಯಾಸ ಅದಾವ, ಇಲ್ಲದ್ದು ಅದಾವ.
ಹೌದು.
ಮತ್ತೆ ಗಲಗಲಿಯವರು ಬರೆದಿರ್ತಕ್ಕಂಥ ಪುರಾಣದೊಳಗೆ ವೇದವ್ಯಾಸ ಇದ್ದು ಅದಾವ, ಇಲ್ಲಿದ್ದು ಅದಾವ.
ಅವು ಏನವ್ರಿ ಮುನ್ನುಡಿ ಒಳಗ ಇರ್ತಾವ ಕೆಲವೊಂದು ಏನವು
ಹೌದು.
ಇಲ್ರಿ, ಮೇಲ್ ಹೆಡ್ಡಿಂಗ್ದೊಳಗೆ ಇರ್ಬೇಕ್ರಿ.
ಮೇನ್ ಹೆಡ್ಡಿಂಗ್ದಾಗು ಕೆಲವೊಂದು ಬುಕ್ಕಿಗೆ ವೇದವ್ಯಾಸ ಪ್ರಣೀತ ಇದ್ದೇ ಇರ್ತೈತಿ. ಕೆಲವೊಂದ್ರೊಳಗೆ ಮುನ್ನುಡಿ ಒಳಗೆ ಕೊಟ್ಟಿರ್ತಾನ್ರಿ. 18 ಮಹಾಪುರಾಣಗಳಲ್ಲಿ ಇದು ಒಂದು ಪುರಾಣ ಅಂತ ಕೊಟ್ಟಿರ್ತಾನೆ, ಮುನ್ನುಡಿ ಅಂತ ಕೊಟ್ಟಿರ್ತಾನಲ್ಲ, ಅದ್ರೊಳಗೆ ಬಂದಿರ್ತಾವ್ರೆ.
ಹೌದು.
ವೇದವ್ಯಾಸ ಹೆಸರು ಬಂದೇ ಇರ್ತದಲ್ಲ, ಅಂದ್ರೆ ಅದು 18 ಬಂದತ್ತೆ ತಿಳ್ಕೊಂಡ್ಬಿಡ್ರಿ. ಅದೇನೂ ಇರ್ಲಿಲ್ಲ ಅಂತಂದ್ರೆ 18ಕ್ಕೆ ಹೊಂದಂಗೆಲ್ಲ ತಿಳ್ಕೊಂಡ್ಬಿಡ್ತೀವಿ ನಾವು. ನಾವು ಅದ ಸೇವಾ ಮಾಡೀವ್ರಿ.
ಈಗ ವೇದವ್ಯಾಸ
ಇರ್ಬೇಕ್ರಿ.
ಮುನ್ನುಡಿ ಒಳಗೆ ಇದ್ರು ನಡಿತೈತ್ರಿ.
ಹಾ, ನಡೀರಿ. ಹಾ, ವೇದವ್ಯಾಸ ಇದ್ರಣ ಅದು ಕರೆಕ್ಟ್ ಅಂತ ತಿಳ್ಕೊಂಡ್ಬಿಡ್ರಿ.
ಓಕೆ ಓಕೆ ರೀ. ನಾ ಅದಕ್ಕೆ ಒಂದು ತಾಸು ಟೈಮ್ ಕೊಟ್ಟಿನ್ರಿ ನಾ.
ಎರಡು ಮೇಳಕ್ರಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇನ್ನು ಮುಂದೆ ಏನಪ್ಪಾ ಅಂತಂದ್ರೆ ವೇದವ್ಯಾಸ ಮುನ್ನುಡಿಯೊಳಗೆ ಆದರೂ ಇರಬೇಕು, ಹೆಡ್ಡಿಂಗ್ದೊಳಗಾದ್ರೂ ವೇದವ್ಯಾಸ ಅಂತೇಳಿ ಕಡ್ಡಾಯವಾಗಿ ಇರಬೇಕು.
ಏನ್ ಹೇಳುದ್ರಿಪ್ಪ? ಹೌದು. ಹೌದ್.
ಪ್ರಶ್ನೆಗಳು ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ದೊಳಗೆ ಇರಬೇಕು.
ಹಾ ಹಾ.
ಮಧ್ಯದಲ್ಲಿ ಯಾವ ಚಿಹ್ನೆ ಬರಬಾರದು.
ಹೌದ್.
ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡಬೇಕು.
ಹೌದ್.
ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡಬೇಕು.
ಹೌದು.
ಪ್ರಶ್ನೆಯಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚು ಶಬ್ದ ಇರುವಂಥ ಹೆಚ್ಚು ಇರತಕ್ಕಂಥ ಶಬ್ದ ಪ್ರಶ್ನೆ ಮಾಡಬೇಕು.
ಹೌದ್. ಹೌದ್ರಿಪ್ಪ.
5, ಕನಿಷ್ಠ 5 ಶಬ್ದ ಇರಬೇಕು. ಅದಕ್ಕಿಂತ ಹೆಚ್ಚಿಂದಿದ್ದು ನಡೀತೈತಿ, ಅಷ್ಟು ಶಬ್ದ ಇರಬೇಕು.
ಹೌದ್.
ಪ್ರಶ್ನೆಯಲ್ಲಿ 2ನೇ ಮತ್ತು 4ನೇ ಶಬ್ದವನ್ನು ಮಾತ್ರ ಅಕ್ಷರ ಸಮೇತ ಅಡಕ ಮಾಡಬೇಕು.
ಹಾ ಹಾ.
2ನೇ ಶಬ್ದ ಮತ್ತು 4ನೇ ಶಬ್ದ ಅಕ್ಷರಗಳ ಸಮೇತ ಅಡಕ ಮಾಡಬೇಕು. ಉಳಿದ ಎಲ್ಲ ಶಬ್ದಗಳು ಇದ್ದ ಹಾಗೆ ಇರಬೇಕು. ಉತ್ತರಿಸಲು ಸಮಯ ಬೆಳಗಿನ 5:30 ನಿಮಿಷ. ಒಟ್ಟು ಪ್ರಶ್ನೆ 10. 10 ಪ್ರಶ್ನೆ ಎರಡು ಕಲಾ ತಂಡದವರು ನೇರವಾಗಿ ಮಾಡಬೇಕು.
ಹೌದ್.
ಇನ್ನು ಫೋನ ಚಾರ್ಟ ನೀವು ಏನು ನೋಟ್ಸ್ ಮಾಡಿರ್ತಿರಲ್ಲ ಎರಡೂ ಕಲಾ ತಂಡದವರು, ದಯವಿಟ್ಟು ಈಗ ಚಾಟ್ ಇದ್ರೆ ತೆಗ್ದಿಡ್ರಿ.
ಹೌದು.
ಒಂದು ವೇಳೆ ಸಿಕ್ತಪ್ಪ ಅಂತಂದ್ರೆ ಹೆಂಗೆ ಫೋನಾಗ ನೇಮ ಐತಲ್ಲ ಅದೇ ಪ್ರಕಾರ ಆ ನೇಮ ಕಮಿಟಿ ಅವ್ರ ಪ್ರಕಾರ ಇರ್ತೈತಿ.
ಹೌದ್.
ಚಾಟ್ ಒಂದು ವೇಳೆ ನಿಮ್ಮ ಕಡೆ ಸಿಕ್ಕತ್ತಪ್ಪ ಅಂತಂದ್ರೆ ನೇರವಾಗಿ ಪಾಯಿಂಟ್ ಕೊಡ್ತೇವೆ ಅಂತ ಹೇಳ್ಯಾರ ಅವ್ರು. ಫೋನ್ ಆಗಲಿ ಚಾಟ್ ಆಗಲಿ ಇದ್ದು ಅಂದ್ರೆ ಈಗಾಗಲೇ ತೆಗೆದಿಡ್ರಿ.
ಹೇಳ್ರಿಪ್ಪ. ತೆಗೆದಿಟ್ಟು ಬಿಡ್ರಿ ದಾಂಡಿ. ಹಾ.
ಘರ್ಷಣೆ ಚಾಟ್ ಇಲ್ರಿ, ಪ್ರಶ್ನೆ ಚಾಟ್ ಇಲ್ಲ, ಯಾವ ಚಾಟ್ ಇಲ್ಲ. ಈ ನಿಮ್ಮಲ್ಲಿ ಕಾಗದಂತೂ ಸಿಗಂಗಿಲ್ಲ. ದಯವಿಟ್ಟು ನಿಮ್ಮ ಹಾಡಿನ ಬುಕ್ ಬಿಟ್ಟರೆ ಬೇರೆ ನೋಟ್ ಬುಕ್ ಸಿಗಂಗಿಲ್ಲ ನಿಮ್ಮ ಹತ್ರ, ಎರಡು ಕಲಾ ತಂಡವ್ರ ಹತ್ರ.
ಮಾತಾಡ್ಬೋದ್ರಿ?
ಮ್ಯಾಗಿನವ್ರಿಗೆ, ಯಾಗಿನವ್ರಿಗೆ, ತಳಗಿನವ್ರಿಗೆ ರೀ. ಏನ್ರಿ ತೆಳಗಿನವ್ರ ಮ್ಯಾಲ ಬರಂಗಿಲ್ಲ ರೀ, ಮ್ಯಾಲಿನವ್ರು ತೆಳಗೆ ಬರಂಗಿಲ್ಲ. ಏನೋ ಪುರಾಣಗಳ ಕೊಡಬೇಕಾದ್ರೆ ಕಮಿಟಿಯವ್ರ ಹತ್ರ ಕೊಡೋದು.
ಅಲ್ಲ ಸರ್, ಈಗ ನಾವು ಓದಾಡ್ಬೇಕಲ್ಲ, ನಾವು ಘರ್ಷಣೆ ತಕ್ಕೋಬೇಕಲ್ಲ ಪುರಾಣದಾಗಿನ, ಮತ್ತೆ ಹೆಂಗ್ ಕೇಳೋದ್ರಿ ನೀವು?
ಪುರಾಣ ಇಸ್ಕೊಡ್ರಿ, ನೋಟ್ಬುಕ್ ಸಿಗಂಗಿಲ್ಲ.
ಹಾ, ಅಲ್ಲ ಹೋಗಿ ಬರ್ಬೋದಾ ನಾವ್ ಅಲ್ಲಿಗೆ ಇಲ್ಲಿ ಹಾಡೋರು?
ಇಲ್ಲ ಇಲ್ಲ ರೀ, ತಳಗ್ ಹೋಗಂಗಿಲ್ಲ. ಇನ್ನು ಯಾಕಪ್ಪ ನನ್ನ ನೇಮ್ಗಳು ಹೊಸದ ಸಂದೆ ಯಾಕೆ ಸ್ಟೇಜಿಗೆ ಒಂದು ನೇಮ್ಗಳು ಬ್ಯಾರೆನೇ ಇರ್ತಾವ ನಮ್ಮ.
ಅಲ್ಲ ಸರ್, ಎರಡು ಮಾತು ಮಾತಾಡ್ಬೋದಾ?
ಒಂದಕ್ಕೆ ಸಕಟ್ ನಿಮ್ಮನ್ನು ಬಿಡಾಮಿಲ್ಲ ಆಗಿದ್ನ.
ಒಂದಕ್ಕೆ ಸೆಕೆಂಡ್ ಬಿಡಲಾಗಿದ್ನ
ಸರ್, ಎರಡು ಮಾತು ಮಾತಾಡ್ಬೋದಾ?
ಮಾತಾಡ್ರಿ.
ಈಗ ಘರ್ಷಣೆದು ಪುರಾಣಗಳು ಇರ್ತಾವ್ರಿ ಇದ್ರಾಗ. ಈಗ ನಾವು ಹಾಡೋರು ಹೋಗುದು, ಪ್ರಶ್ನೆ ಘರ್ಷಣೆಗಳು ತಕ್ಕೋದು, ಪುರಾಣಗಳು ತೊಗೊಂಬಂದು ನೀವು ಕೇಳಿದ್ಗಳನ್ನ ಕೊಡೋದು ಮಾಡ್ಬೇಕಾಕತಿ. ಈಗ ಇವು ಪುರಾಣ ಮುಟ್ಟಂಗಿಲ್ಲ, ಅದು ಒಂದ ಕೇಳಿದ್ದು ಕೊಡಂದ್ರೆ ಅವ್ರಿಗೆ ಸಿಗೋಂಗಿಲ್ಲ ಒಂದೊಂದು ಪುರಾಣಗಳು.
ನಿಮಗೆ ಏನು ಹೇಳ್ರಿ, ಪುರಾಣ ಬೇಕಾದ್ರೆ ಇಲ್ಲಿ ಕುಂಡ್ರಿ, ಪುರಾಣ ಇಸ್ಕೊಡ್ರಿ, ನೋಟ್ಬುಕ್ ಸಿಗಂಗಿಲ್ಲ.
ನೋಟ್ಬುಕ್ ತೆಗೆದು ಬಿಡ್ತೇವೆ ಬಿಡ್ರಿ. ಈಗ ಘರ್ಷಣೆದ್ದು ನೋಟ್ಬುಕ್ ಬರ್ದಿರ್ತೇವೆ, ಪಾಳ್ಯಕ್ಕೆ ಒಂದು ಬರೆದು ಕೊಡ್ಬೇಕಂತೀರಲ್ಲ ಘರ್ಷಣೆಗಳು.
ಒಟ್ಟ ಘರ್ಷಣೆ ಚಾಟು ಬಂದ, ಪ್ರಶ್ನೆ ಚಾಟು ಬಂದ್ರಿ. ಘರ್ಷಣೆ ಚಾಟು ಬಂದ, ಪ್ರಶ್ನೆ ಚಾಟು ಬಂದ.
ಆಯ್ತ್ರಿ, ಪುರಾಣ ಆದ್ರೂ ತಕೊಂಬರ್ಬೇಕಲ್ರಿ ನಾವು ಹೋಗಿ ಅವನ್ನ ಹಾಡೋರು.
ನಿಮಗೆ ಏನು ಪುರಾಣ ಬೇಕಲ್ಲ ಅಲ್ಲಿ ಕೇಳಿಸ್ಕೊಡ್ರಿ. ಪ್ರಶ್ನೆ ಪುರಾಣಗಳಂತೂ ವೇದಿಕೆ ಅವ್ರ ಕಮಿಟಿ ಅವ್ರ ಹತ್ರ ಕೊಡ್ತಾರ ಅವರು,
ಅಲ್ಲ, ನಾವು ಕೊಡ್ತೇವ್ರಿ, ನಾವೇನೇನು ಎಲ್ಲಿ ಹೋಗೋದಿಲ್ಲ, ನಿಮ್ಮನ್ನ ಕೇಳದೆ ಮಾಡೋದಿಲ್ಲ. ಖರೆ ಪುರಾಣಗಳು ಬಹಳ ಅದಾವ, ಅದ್ರೊಳಗೆ ಘರ್ಷಣೆ ಅದ್ ಬೇಕು ಅಂತ ತಕೊಂಬರ್ಬೇಕಲ್ಲ ನಾವು ಹುಡುಕ್ಯಾಡಿ ಅದ್ರಾಗಿಂದು.
ಇಸ್ಕೊಡ್ರಿ.
ಈಗ ನನಗೆ ಹಾಡೋ ಒಬ್ಬಗಾದ್ರೂ ಪರ್ಮಿಷನ್ ಕೊಡ್ರಿ, ಹಾಡಿದ ಪುರಾಣಗಳು ಘರ್ಷಣೆಗಳು ತಕೊಂಬರಕ, ಅಲ್ಲಿ ಹೋಗಿ ತಕೊಂಬರಕ.
ಹೆಂಗ್ರಿ ಕಮಿಟಿ ಅವ್ರ?
ಅವ್ರಿಗೆ ಸಿಗೋದಿಲ್ಲ ಅವು ಪುರಾಣ ಕೊಡಂದ್ಗಳು ಬಹಳಷ್ಟು ಅದಾವು, ಹುಡುಕ್ಯಾಡ್ತಾರ. ಅದ್ರಾಗ ಪುರಾಣ
ಕಮಿಟಿ ಅವ್ರ ಹೆಂಗ್ರಿ? ಒಬ್ರಿಗೆ ಅವಕಾಶ ಕೊಡುನ್ರಿ. ಎರಡೂ ಕಲಾ ತಂಡದವ್ರಲ್ಲಿ ಹಾಡೋರಿಗೆ ಒಬ್ರಿಗೆ ಮಾತ್ರ ತಳಗ ಮ್ಯಾಲ ಹೋಗ್ಲಿಕ್ಕೆ ಅವಕಾಶ.
ಆಯ್ತು,
ಈ ತಂಡದವ್ರು ಒಬ್ರು ಹಾಡೋರು ಹೋಗ್ಬೇಕು, ಈ ತಂಡದವ್ರೊಬ್ರ ಒಟ್ಟು ಒಬ್ರು ಯಾರು ಎದ್ ನಿಲ್ತೀರಿ ಹೇಳ್ರಿ. ನೀವು ಮಾತಾಡೋರು ಹೋಗ್ತೀರಿ, ಈ ತಂಡದವ್ರು ಮಾತಾಡೋರು ಹೋಗ್ತಾರೆ, ಈ ತಂಡದವ್ರು ಮಾತಾಡೋರ ಹೋಗ್ತಾರ.
ನಾ ಹಾಡ ನಾನ ಹೋಗ್ತೇನೆ.
ಹಾ, ಹಿಂಗ ಕಮಿಟಿ ನೇಮ್ ಐತಿ. ದಯವಿಟ್ಟ ಇನ್ನ 11 ಗಂಟೆ ಐತಿ. 12 ಗಂಟೆಕಂತಂದ್ರ ಎರಡೂ ಕಲಾ ತಂಡದವ್ರ ಪ್ರಶ್ನೆ ಚೀಟಿ ರೆಡಿ ಇರಬೇಕು ಸರ. 12 ಗಂಟೆಗೆ ಪ್ರಶ್ನೆ ಚೀಟಿ ರೆಡಿ ಇರಬೇಕು. ಏಕಕಾಲಕ್ಕೆ ನಿಮ್ಮ ಪ್ರಶ್ನೆ ಚೀಟಿ ಕಮಿಟಿಯವ್ರ ಹತ್ರ ಕೊಡಬೇಕು. ಇನ್ನು ಯಥಾ ಪ್ರಕಾರವಾಗಿ ತಮ್ಮ ಸೇವೆಯನ್ನು ಚಾಲು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಚಾಲು. ಹೌದ್.
ಈಗ ನೋಡ್ರಿ,
ಸರ, ಇನ್ನೊಂದ್ರಿ ಸೂಚನೆ, ಈಗ ಪ್ರಶ್ನೆದ ಚೀಟಿ ಏನು ಕೊಡ್ತಾರಲ್ಲ, ಅದ್ರೊಳಗೆ ಬರಿಬೇಕಾದ್ರ ಒತ್ತ, ದೀರ್ಘ, ಹ್ರಸ್ವ ಏನು ಬರ್ತಾವಲ್ಲ, ಅವನ್ನ ಕರೆಕ್ಟಾಗಿ ಬರಿಬೇಕು.
ಅವ್ರಿಗೆ ಗೊತ್ತೈತ್ರಿ,
ಮತ್ತು ಆ ಒಂದು ಅಕ್ಷರ ಫೇಲ್ ಆತಂದ್ರೆ ನಮ್ಮಲ್ಲಿ ಪಾಯಿಂಟ್ ಸಿಗಂಗಿಲ್ಲ, ತಪ್ಪಿಸೋದು.
ಅವ್ರಿಗೆ ಗೊತ್ತೈತ್ರಿ.
ಹಾ, ಅದಕ್ಕೆ.
ಘರ್ಷಣೆ ಚಾಟ್ ಆಗಲಿ ಪ್ರಶ್ನೆ ಚಾಟ್ ಆಗಲಿ ದಯವಿಟ್ಟು ಯಾವ ಚಾಟ್ ಇಲ್ಲಿ ವೇದಿಕೆ ಮೇಲಾಗಲಿ ತಳಗಾಗಲಿ ಇರಬಾರ್ದು.
ಸಿಗಂಗಿಲ್ಲ.
ಅಲ್ವರಿ, ಇನ್ನೊಂದೇನ್ರಿ, ಇಲ್ಲಿ ಕೂತವ್ರು ಏನಂತಾರ್ರಿ ಕಮಿಟಿ ಮಾಡೋರಿಗೆ, ನಾವು ದೇವರ ಸಲುವಾಗಿ ಎರಡೂ ಮೇಳ ಕನ್ಯಾ ಇದ್ದಂಗೆ ನೋಡ್ಕೋತ ಅನ್ನುವಂಗೆ ಹೇಳ್ಬೇಕಂತಾರ್ರಿ ಇಷ್ಟ.
ಈಗ ದಯವಿಟ್ಟ ಪೂಜಾರಿಗಳು ಬಂಡಾರ ತಗೊಂಬರ್ಬೇಕು.
ಹಾ, ಒಂದೂವರೆ ಸ್ವಾಮಿಗಳ.
ಸಂಶಯ ಸಂಸಾರ ಹಾಳು ಮಾಡ್ತೈತಿ.
ಹೌದ್ ಹೌದ್ ಹೌದು, ಗಂಡ ಮಾತಿದು
ಹಾ, ಅದಕ್ಕಾಗಿ ಒಂದೇ, ಯಾಕಂದ್ರೆ ನಮಗೂ ತಿಳಿದಿದ್ರಿ, ಆದ್ರೂ ಒಂದಿಟ್ಟು ರೋಗ ಹೋಗ್ಬೇಕಾಗಿತ್ತು, ಅದು ಎಲ್ಲಾರ್ದು ರೋಗ ಹೋಗ್ಬೇಕಲ್ಲ.
ಇಲ್ಲ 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 ಇಲ್ಲ. ಸಭಾ ಅಂದ ಕೂಡಲೇ ಹೌಶ ಗೌಶ ನೌಶ ಎಲ್ಲ ಇರೋವ್ರ.
ಹಾ, ಅದಕ್ಕಾಗಿ ತಪ್ಪು ತಿಳ್ಕೊಬೇಡ್ರಿ.
ಪರಿಪೂರ್ಣ
ಇಲ್ಲ ಇಲ್ಲ ಇಲ್ಲ.
ತಗೊಂಡವ್ರಿ ಬಂಡಾರ ಚೀಲ ಸ್ವಾಮಿಗಳ ಯಾರಾದ್ರೂ ನಮ್ಮ ಒಡೆಯರ.
ಪರಿಪೂರ್ಣ.
ದಯವಿಟ್ಟ ಕಮಿಟಿ ಅವ್ರ ಭಂಡಾರ ಚೀಲ ತಗೊಂಡ್ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಕಾಕ ಏನ್ರಿ 45,000 ರೂಪಾಯಿ ಕೊಟ್ಟಿದಾರ ಇವ್ರು. ಹಾಡ ಹಾಡಾಕ ಕಳ್ಸಿಲ್ರಿ. ಎಲ್ಲ ಡಾಲ್ 5 ಫುಟಿನ ಡಾಲ್ ತಂದಾರ, 3 ಫುಟಿನ ಡಾಲ್ ತಂದಾರ.
ನಾ ಎರಡು ಪುಟ್ಟಿನ ಒಂದು ಒಳಗೈತ್ರಿ ಅಲ್ಲಿ, ನಾ ಅದನ್ನ ತಂದಿಲ್ಲ. ಯಾಕ
ನಿಮ್ ಕಡೆ ಇಟ್ಕೊರ್ಲಿ.
ಇಲ್ಲಿ ನೋಡಪ್ಪ, ತೆಳ ಕೂತವ್ರು ಎಲ್ಲರೂ ಶಾಂತ ರೀತಿಯಿಂದ ಕೂತ ಹಾಡನ್ನ ಕೇಳಬೇಕಾಗಿ ವಿನಂತಿ. ದಯಮಾಡಿ ಯಾರು ಎದ್ದು ಹೋಗುದು, ಗಲಾಟೆ ಮಾಡುದು, ಏನಾರೇ ಮಾತಾಡೋದು ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡಿ ಕೇಳ್ತೀವಿ.
ಬರ್ರಿ ಪೂಜಾರಿಗಳ ಮ್ಯಾಲ ಹತ್ರಿ.
ಹೆಂಗ ತಲೆಗೆ ಬಂದಾಗ ಮಾತಾಡ್ರಿ ಹೆಂಗಪ್ಪ ಅದು. ಅವ್ರ ಪಾಪ ರೂಪಾಯಿ 45,000 ರೂಪಾಯಿ ಖರ್ಚು ಮಾಡ್ಯಾರ, ಊರೂರು ತಿರುಗಾಡಿ ಭಕ್ತರೆಲ್ಲ ಪಟ್ಟಿ ಕೂಡಿಸಿ. ಅದರ್ಲ
ಇಲ್ಲಿ ನೋಡ್ರಿ, ಭಗವಂತನ ಸೇವಾ ಇದು. ಈ ದೇವರದು ಅದ್ರ ಕೀರ್ತಿ ಇಲ್ಲ.
ದಯವಿಟ್ಟ
ನಮ್ ಬೆಳಗಾವಿ ಜಿಲ್ಲೆದಾಗ ಪ್ರಸಿದ್ಧಿ ದೇವರಿವ. ಅದಕ್ಕ ಎಲ್ಲಾರು ಗೊತ್ತಿದ್ದ ವಿಷಯ ಐತಿ, ಯಾರೂ ಗಲಾಟೆ ಮಾಡಕ್ ಹೋಗ್ಬೇಡ, ದಯವಿಟ್ಟು ವಿನಂತಿ. ಹೇಳ್ರಿ ಸರ್, ಹೇಳ್ರಿ.
ಇವತ್ತ ಭಂಡಾರ ಸಾಕ್ಷಿಯಾಗಿ ಎರಡೂ ಕಲಾ ತಂಡದವ್ರಿಗೆ ಯಾರಿಗೂ ಅನ್ಯಾಯ ಮಾಡ್ಲಾರ್ದೆ, ಮೋಸ ಮಾಡ್ಲಾರ್ದೆ ಇವತ್ತ ಹೊತ್ತುಂಡತನ ಕಮಿಟಿ ಮಾಡ್ತೀನಿ ಅಂತೇಳಿ ಆ ಗುರುಸಿದ್ದೇಶ್ವರ ಆಶೀರ್ವಾದ, ಅಮೋಘ ಸಿದ್ಧನ ಆಶೀರ್ವಾದ ರೂಪವಾಗಿ ಭಂಡಾರ ಸಾಕ್ಷಿಯಾಗಿ ನಿಮ್ಮ ಮುಂದೆ ಭಂಡಾರ ಹಚ್ಕೊಂಡ ಪ್ರಮಾಣ ಮಾಡ್ತಾ ಇದ್ದೇನೆ.
ಬಪ್ಪರೆ ಕಾಶಿ ಚಾಲು ಮಾಡೋಣ್ರಿ.